ಹಾಯ್ ಹಲೋ ನಮಸ್ಕಾರ ರೀ, Lucky geeta ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ನಿಮ್ಗೆಲ್ರಿಗೂ. ನೋಡ್ರಿ, ನಾವು ಇವತ್ತ ವೆಜಿಟೇಬಲ್ ಕಿಚಡಿ ಮಾಡಾಕತ್ತಿದ್ದೀವಿ ರೀ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡ್ರಿ. ಮೊದಲಿಗೆ ನಾವು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಸ್ವಲ್ಪ ಕುಟ್ಟಿ ಇಟ್ಕೊಂಡಿದ್ದೀವಿ ರೀ ಸ್ವಲ್ಪ. ಆಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ರೀ, ದಬ್ಬು ಮೆಣಸಿನ್ಕಾಯಿ ಇದೆ ಒಂದು ಅರ್ಧ ಹೋಳು ಇಟ್ಕೊಂಡಿದ್ದೀವಿ ರೀ. ಆಮೇಲೆ ಈರುಳ್ಳಿ ತೊಗೊಂಡಿದ್ದೀವಿ ರೀ, ಒಂದು ದೊಡ್ಡದು ಈರುಳ್ಳಿ ತೊಗೊಂಡಿದ್ದೀನಿ ರೀ. ಆಮೇಲೆ ಒಂದು ಐದಾರು ಬೀನ್ಸ್ ತೊಗೊಂಡು ಹೆರ್ಚಿಟ್ಕೊಂಡು ಹೋಳು ಇಟ್ಕೊಂಡಿದ್ದೀನಿ ರೀ ಇದನ್ನ. ಆಮೇಲೆ ಕ್ಯಾರೆಟ್ ನೋಡ್ರಿ, ಕ್ಯಾರೆಟು ಕೂಡ ಒಂದು ದೊಡ್ಡದು ಕ್ಯಾರೆಟ್ ತೊಗೊಂಡು ಹೋಳು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಒಂದು ದೊಡ್ಡದು ಟೊಮೆಟೊ ತೊಗೊಂಡು ಹೋಳು ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ಇದಕ್ಕೆ ಲಾಸ್ಟಿಗೆ ಹಾಕ್ಲಕ್ಕ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿರಿ. ಮೆಣಸಿನ್ಕಾಯಿ ನಿಮ್ದು ನಿಮ್ಮ ಟೇಸ್ಟ್ ಪ್ರಮಾಣ ತಗೊಳ್ರಿ, ಅಂದ್ರೆ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ತಗೊಳ್ರಿ, ಇಲ್ಲಾಂದ್ರೆ ಕಡಿಮೆ ಅಂದ್ರೆ ಕಡಿಮೆ ತಗೊಳ್ರಿ. ಆಮೇಲೆ ಇದಕ್ಕೆ ಬೇಕಾಗಿರೋದ್ರಿ ಬಟಾಟಿ, ನಮ್ಗೆ ಆಲೂ ರೀ. ಆಲೂ ಒಂದು ದೊಡ್ಡದ ಹೋಳು ಇಟ್ಕೊಂಡಿದ್ದೀನಿ ರೀ ಇದನ್ನ ದಪ್ಪ ದಪ್ಪಾಗಿ ಈ ಥರ ಸ್ಕ್ವೇರ್ ಕ್ಯೂಬ್ದಾಗ ಹೋಳು ಇಟ್ಕೊಳ್ರಿ. ಆಮೇಲೆ ಹೂಕೋಸು ರೀ, ಫ್ಲವರ್, ಗೋಬಿ ಫ್ಲವರ್ ಒಳಗೆ ಇದನ್ನು ಸುಕ್ಕಟ್ ದಪ್ಪ ದಪ್ಪ ಹೋಳು ಇಟ್ಕೊಳ್ರಿ. ಇದಕ್ಕೆ ಒಂದು ಒಂದು ಕಪ್ಪ ಹೆಸರುಬೇಳೆ ತಗೊಳ್ರಿ, ಆಮೇಲೆ ಒಂದು ಕಪ್ಪ ಅಕ್ಕಿ ತಗೊಳ್ರಿ. ಇವೆರಡು ನೀವು ಸಮ ಪ್ರಮಾಣದಾಗ ತಗೊಳ್ಬೇಕ್ರಿ. ಆಮೇಲೆ ಇದಕ್ಕೆ ಕಡೆ ಮಸಾಲೆ ತಗೋಬೇಕ್ರಿ, ಅಂದ್ರೆ ಒಂದು ನಾಲ್ಕೈದು ಮೆಣಸಿನ ಕಾಳು ತಗೊಳ್ಬೇಕ್ರಿ, ನಾಲ್ಕೈದು ಆರು ಮೆಣಸಿನ ಕಾಳು. ಆಮೇಲೆ ಲವಂಗ ಒಂದು ಐದಾರು, ಆಮೇಲೆ ಒಂದು ನಾಲ್ಕೈದು ಕಾಜು ತಗೊಳ್ರಿ. ಇದು ತೇಜ್ಪತ್ತ ಒಂದು ಎರಡು ಎಲೆ ತಗೊಳ್ರಿ. ಆಮೇಲೆ ಎರಡು ಮೆಣಸಿನ್ಕಾಯಿ ತಗೊಳ್ರಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅದ್ರ ಇದ್ರ ತಗೊಳ್ರಿ, ಅದು ಭಾಳ ಒಳ್ಳೇದು. ಈಗ ನೋಡ್ರಿ, ನಾವು ಇದನ್ನೆಲ್ಲ ಬಳಸ್ಕೊಂಡು ಮಾಡುವ ವಿಧಾನ ಹೆಂಗಂತ ನೋಡೋಣ ರೀ. ಅಕ್ಕಿ ಮತ್ತು ಹೆಸರು ಬೇಳೆನ ನಾ ಎರಡು ಸ್ವಚ್ಛಂಗೆ ತೊಳ್ಕೊಂಡಿದ್ದೀನಿ ರೀ. ನೀವು ಕೂಡ ಒಂದು ಎರಡು ಸರ್ತಿ ಇದನ್ನು ತೊಳ್ಕೊಂಡು ಬಿಡ್ರಿ. ಈಗ ನೋಡ್ರಿ, ಇದು ಅಕ್ಕಿ ಮತ್ತು ಹೆಸರುಬೇಳೆ ತೊಳೆದು ಇಟ್ಕೊಂಡಿದ್ದೀನಿ ರೀ ನಾನು. ನೀವು ಈ ಥರ ಎಲ್ಲ ಸ್ವಚ್ಛಂಗೆ ತೊಳೆದು ಇಟ್ಕೊಳ್ರಿ.
ಈಗ ಕುಕ್ಕರ್ ಕಾದದ್ರಿ ನಮ್ದು, ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಹಾಕೊಳ್ರಿ, ಎಣ್ಣೆ ಹಾಕೋತಾಳ್ರಿ, ಇಲ್ಲಂದ್ರೆ ತುಪ್ಪದಲ್ಲಿ ಮಾಡ್ಕೊಂಡ್ರೆ ಅಂತ್ರ ಭಾರಿ ಒಳ್ಳೇದ್ರಿ. ಯಾಕಂದ್ರೆ ತುಪ್ಪದಲ್ಲಿ ಮಾಡಿದ್ರೆ ಮಕ್ಳಿಗೆ ಕೊಡೋಕೆಲ್ಲ ಭಾಳ ಒಳ್ಳೇದ್ರಿ ಅದು, ಮತ್ತು ಹಿರಿಕರಿಗೆಲ್ಲ ಒಳ್ಳೇದು. ಈಗ ಇದಕ್ಕೆ ನಾವು ಕಡೆ ಮಸಾಲೆ ಹಾಕೊಂಡ್ರಿ. ಲವಂಗ, ಕಾಳು ಮೆಣಸಿನ್ಕಾಳು, ತೇಜ್ಪತ್ತ, ಮೆಣಸಿನ್ಕಾಯಿ, ಆಮೇಲೆ ಕಾಜು ಇದೆಲ್ಲ ಹುರ್ಕೊಂಡ್ರಿ ಚೆಂದಂಗಿ. ಇದಕ್ಕೆ ಜೊತೆಗೆ ಸಾಸ್ವೆ ಹಾಕೊಂಡ್ರಿ ಒಂದು ಸ್ಪೂನ್. ನೋಡಿರಿ, ಸಾಸ್ವೆ ಎಲ್ಲ ಚಟಪಟ ಅನ್ನತತ್ರಿ. ಇದ್ರ ಜೊತೆಗೆ ನಾವು ಈಗ ಅದು ಜೀರಿಗೆ ಹಾಕೊಳ್ಳೋಣ್ರಿ ಒಂದು ಸ್ಪೂನ್. ನೋಡಿರಿ, ಈಗ ಜೀರಿಗೆನೂ ಹುರಿಲ್ಲ ನಮ್ದು. ಇದೆಲ್ಲ ಆದ ಬಳಿಕ ನಾವು ಈಗ ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರಿ. ನೋಡಿರಿ, ಹಸಿ ಮೆಣಸಿನ್ಕಾಯಿನೂ ಹುರಿಲ್ ಚಂದಂಗಿ. ಇದೆಲ್ಲ ಮ್ಯಾಲಿನ ಮೇಲೆ ಹಾಕೋತಿರ್ಬೇಕ್ರಿ, ಯಾಕಂದ್ರೆ ಅದೆಲ್ಲ ಬೇಗ ಬೇಗ ಹುರಿದು ಬಿಡ್ತೈತಲ್ರಿ. ಅದ್ರ ಜೊತೆಗೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳತ್ತೀನಿ ನೋಡಿರಿ. ಆವಾಗಲೇ ನಾನು ನಿಮ್ಗೆ ಇಂಗ್ರೀಡಿಯೆಂಟ್ಸ್ ಹೇಳಬೇಕಾದ್ರೆ ಶುಂಠಿ ಅಂತ ಹೇಳಲಾಗಿದ್ದೆ ರೀ, ಅದಕ್ಕೆ ಈಗ ಹೇಳಾಕತ್ತೀನಿ ರೀ ನನ್ನದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು. ಆ್ಯಕ್ಚುಲಿ ಅದು ಜಾಸ್ತಿ ಪೇಸ್ಟ್ ಮಾಡೋಕ್ಕಲ್ಲ ರೀ. ನೋಡಿರಿ, ಇದ್ರ ಜೊತೆಗೆ ಈರುಳ್ಳಿ ಹಾಕೊಂಡೆ ನಾನೀಗ. ಈರುಳ್ಳಿನೂ ಚೆನ್ನಾಗಿ ಹುರಿಲ್ರಿ, ಅದೆಲ್ಲ ಲೇಯರ್ ಲೇಯರ್ ಬಿಚ್ಚಿ ಬಿಡುತ್ತಲ್ರಿ, ಅಲ್ಲಿವರೆಗೂ ಹುರಿಲ್ ಚಂದಂಗಿ. ಅದು ನೋಡಿರಿ, ಅದ್ರ ಜೊತೆಗೇನೆ ನಾನೀಗ ಗಜರಿ ಹಾಕೊಂಡೆ ರೀ, ಕ್ಯಾರೆಟ್. ನೋಡಿರಿ, ಕ್ಯಾರೆಟ್ ಎಲ್ಲ ಹಾಕೊಂಡೆ. ಇವೆಲ್ಲ ಸ್ವಲ್ಪ ಹಾಳು ಇರುತ್ತಲ್ರಿ, ಹಾಗಾಗಿ ಇದ್ರ ಜೊತೆಗೆ ಜೊತೆಗೇನೆ ಹಾಕೊಂಡು ಬಿಡ್ಬೇಕ್ರಿ, ಇಲ್ಲಾಂದ್ರೆ ಒಂದು ಬೇಯೋದು ಒಂದು ಬೇಯಲ್ಲ ಹಂಗಾಗತ್ತೆ ರೀ. ಈಗ ನೋಡಿರಿ, ಬೀನ್ಸ್ ಹಾಕೊಂಡೆ.
ಬೀನ್ಸು ಕೂಡ ಹಿಂಗೆ ಇದು ಸುಕೊಟ್ಟು ಹಾರ್ಡ್ ಇರ್ತೈತಲ್ರಿ, ಹಾಗಾಗಿ ನೋಡಿರಿ ಇದೆಲ್ಲ ತರಕಾರಿ ತರಕಾರಿ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಕೊಡೋಕೆ ಒಳ್ಳೇದು ರೀ. ಯಾಕಂದ್ರೆ ಹಿರೀಕರಿಗೆ ಮಕ್ಕಳಿಗೆ ಕೊಡೋಕೆ ಭಾಳ ಒಳ್ಳೇದು ರೀ ಇದು. ನೋಡಿರಿ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಹಾಕೊಂಡ್ರಿ, ನಾವು ಡಬ್ಬು ಮೆಣ್ಸಿನ್ಕಾಯಿ ಅಂತೀವಿ ನೋಡಿರಿ, ಅದ್ರ ಇದು ಕ್ಯಾಪ್ಸಿಕಮ. ನೋಡಿರಿ ಇದನ್ನು ಕೂಡ ಒಂದು ಸ್ವಲ್ಪ ಅರ್ಧ ಹಾಕ್ಕೊಂಡಿದ್ದೆ ರೀ, ಇದನ್ನು ಜಾಸ್ತಿ ಹಾಕ್ಕೊಂಡಿರಲಿಲ್ಲ. ಅದ್ರ ಜೊತೆಗೇನೆ ನಾನೀಗ ಬಟಾಟೆ ಹಾಕೊಂಡು ಈಗ ನೋಡಿರಿ ಬಟಾಟಿನ ನೀರಿನಾಗ ಯಾಕೆ ಹಾಕಿಟ್ಕೊಂಡಿದ್ದೆ ಅಂದ್ರೆ ಅದು ಕರಿ ಕಡ್ಯಾಕೆ ಇಟ್ಕೊಂಡ್ರೆ ಇಲ್ಲಂದ್ರೆ ಕರಿದಾಗಿಬಿಡ್ತೈತಿ. ಅದ್ರ ಸಲುವಾಗಿ ನಾವು ನೀರನ್ನ ಹಾಕಿಟ್ಕೊಂಡಿವಿ ಅಂದ್ರೆ ಹಂಗೆ ಹೆಂಗಿರುತ್ತೆ ಹಂಗೆ ಇರುತ್ತೆ. ನೋಡಿರಿ ಈಗ ಬಟಾಟೆ ಹಾಕ್ಕೊಳಕತ್ತೀನಿ. ಇದೆಲ್ಲ ಹುರ್ಕೋಬೇಕ್ರಿ ಚೆನ್ನಾಗಿ ನಾವೀಗ. ನೋಡಿರಿ ಬಟಾಟೆ ಹಾಕ್ಕೊಂಡೆ ಈಗ ಇದೆಲ್ಲ ಚೆನ್ನಾಗಿ ಹುರಿಲ್ರಿ. ನೋಡಿರಿ ಇದೆಲ್ಲ ಹುರಿಲಾತತಿ ಚೆನ್ನಾಗಿ. ಇದ್ರ ಜೊತೆಗೇನೆ ಈಗ ಹೂಕೋಸು ಹಾಕೊಳಕತ್ತೀನಿ ನೋಡಿರಿ. ಹೂಕೋಸು ಸ್ವಲ್ಪ ದಪ್ಪ ದಪ್ಪನ ಹೋಳಿ ಇಟ್ಕೊಳ್ರಿ, ಯಾಕಂದ್ರೆ ಕಿಚಡಿ ಒಳಗೆ ಎಲ್ಲ ಸ್ಮ್ಯಾಶ್ ಮಾಡಿ ಆದಂಗೆ ಆಗ್ತೈತಲ್ರಿ, ಹಾಗಾಗಿ ದಪ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಬಿಡ್ರಿ, ತರಕಾರಿ ಎಲ್ಲ ಬೇಯ್ದು ಬಿಡ್ತೈತಿ ಬೇಗ ಬೇಗ. ನೋಡಿರಿ ಇದಕ್ಕೆ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ಹಾಕೊಂಡ್ರಿ. ಅದು ಅರ್ಶಿನ ಪುಡಿ ಎಲ್ಲ ಎಲ್ಲ ಕಡೆ ಆಗ್ಬಿಡ್ರಿ, ಕರ್ ತರಕಾರಿಗೆಲ್ಲ ಹಚ್ಕೊಳ್ರಿ ಅದು ಚಂದಂಗಿ. ನೋಡಿರಿ ಈಗ ಎಷ್ಟು ಚಂದ ಕಾಣಿಸಾತಿ ತರಕಾರಿ ಎಲ್ಲ. ಆಮೇಲೆ ಇದಕ್ಕೆ ಧನಿಯಾ ಪೌಡರ್ ರೀ, ನಮ್ಮ ಕಡೆ ಕೊತ್ತಂಬರಿ ಕಾಳು ಇರ್ತಾವಲ್ಲ ರೀ, ಅದನ್ನು ಧನಿಯಾ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ ರೀ. ಅದು ಅದು ಪೌಡ್ರ್ ಇದಕ್ಕೆ ಹಾಕೊಳಕತ್ತೀನಿ ರೀ ಈಗ ನಾನು, ಕೊರಿಯಾಂಡರ್ ಪೌಡ್ರ್ ಅಂತಾರೆ. ಆಮೇಲೆ ಆವಾಗಲೇ ನಾನು ನಿಮ್ಗೆ ತೋರಿಸಿದ್ದೆ ರೀ, ಇದೆಲ್ಲ ಬ್ಯಾಳಿ ಮತ್ತು ಅದು ಅಕ್ಕಿ ತೊಳೆದಿಟ್ಕೊಂಡಿದ್ದೆ ಅಲ್ರಿ, ಅದನ್ನು ಇವಾಗ ನಾವು ಹಾಕೊಳ್ಳೋಣ. ನೋಡಿರಿ ಈಗ ಹಾಕೊಳಕತ್ತೀನಿ ನಾನು. ಇದು ಇದು ಸಮ ಪ್ರಮಾಣ ತೊಗೊಳ್ಳೋದಂತ ಹೇಳಿದ್ದೆ ಅಲ್ರಿ, ಹಂಗೆ ತೊಗೊಳ್ರಿ. ಆಮೇಲೆ ನೋಡಿರಿ ಈಗ ಈಗ ಬ್ಯಾಳಿ ಹಾಕ್ಕೊಂಡಿವಲ್ರಿ, ಇದಕ್ಕೆ ಟೊಮೆಟೊ ಹಾಕೊಳ್ಳೋಣ್ರಿ ನಾವು. ಟೊಮೆಟೊ ಇದನ್ನು ಸ್ವಲ್ಪ ಲೇಟ್ ಮಾಡಿ ಹಾಕೋಬೇಕ್ರಿ, ಯಾಕಂದ್ರೆ ಇದಕ್ಕೆ ನೀರು ಅಂಶ ಇರತ್ತಲ್ರಿ, ಅದು ಯಾವುದು ಹುರ್ಕೊಳಕ್ಕೆ ಆಗೋದಿಲ್ಲ ರೀ ಇಲ್ಲಂದ್ರೆ. ಹಾಗಾಗಿ ಇದನ್ನು ಲಾಸ್ಟಿಗೆ ಹಾಕೊಳ್ಳೋಣ್ರಿ. ನೋಡಿರಿ ಈಗ ಟೊಮೆಟೊ ಹಾಕಿ ಇದನ್ನು ಚಮಚ ತೊಗೊಂಡು ಸ್ವಲ್ಪ ತಿರುವ್ಯಾಡ್ರಿ. ನೋಡಿರಿ ಇದೆಲ್ಲ ತಿರುವ್ಯಾಡಿ ಆಯ್ತು. ಈಗ ಈಗೆಲ್ಲ ಕಡೆ ಸ್ಮ್ಯಾ ಇದು ಆಲ ಆತ್ರಿ ಚಂದಂಗೆ ಅದ ಹೊಂದ್ಕೊಳ್ಳ ಆತ್ರಿ ಟೊಮೆಟೊ, ಆಮೇಲೆ ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಆಲ ಆತ್ರಿ ಈಗ. ಅದ್ರ ಜೊತೆಗೇನೆ ಈಗ ನಾವು ನೀರು ಹಾಕೊಳ್ಳೋಣ್ರಿ. ನೀರು ನೋಡಿರಿ ಈಗ ನೀರು ಏನಂತ ಹೇಳ್ಬೇಕಂದ್ರೆ, ಒಂದು ಬಟ್ಟಲು ನೀವು ಅಕ್ಕಿ ತೊಗೊಂಡ್ರಿ ಅಂದ್ರೆ ನಾಲ್ಕು ಬಟ್ಲು ನೀರು ತೊಗೊಳ್ಬೇಕ್ರಿ. ಅಂದ್ರೆ ನಾವೀಗ ಎರಡು ಬಟ್ಲು ತೊಗೊಂಡಿದ್ದೀವಿ ರೀ, ಒಂದು ಬಟ್ಲು ಅಕ್ಕಿ ಒಂದು ಬಟ್ಲು ಬೇಳೆ ತೊಗೊಂಡಿದ್ದೀವಿ ಅಂದ್ಬಳಕ ನಾವು ಈಗ ಎಂಟು ಬಟ್ಲು ನೀರು ಹಾಕೊಳ್ಬೇಕು. ಈಗ ನಾನು ಆಲ್ರೆಡಿ ಒಂದು ಚೆಂಬೊಳಗೆ ನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಹಾಗೆ ಡೈರೆಕ್ಟಾಗಿ ಹಾಕಿಬಿಟ್ಟೆ ರೀ. ನೀವು ಕೂಡ ಯಾವುದೇ ತೊಗೊಂಡ್ರೂ ಒಂದು ಬಟ್ಲಿಗೆ ನಾಲ್ಕು ಬಟ್ಲು ಪ್ರಮಾಣದಲ್ಲಿ ನೀರು ತೊಗೊಳ್ರಿ. ನೋಡಿರಿ ಇವಾಗೆಲ್ಲ ಎಷ್ಟು ಚಂದ ಕಾಣಿಸಾತಿ ನಮ್ದು ಕಿಚಡಿ ಎಲ್ಲ. ಈಗ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ನಿಮ್ಗೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ನಿಮ್ಗೆ ಖಾರನೂ ಬೇಕಿತ್ತಂದ್ರೆ ಖಾರನೂ ಜಾಸ್ತಿ ಹಾಕೊಳ್ರಿ ಯಾವಾಗಲೇ. ಆಮೇಲೆ ಇದಕ್ಕೆ ಸ್ವಲ್ಪ ಧನಿಯಾ ಪತ್ತ ಹಾಕೊಂಡ್ರಿ ಈಗ ನೋಡ್ರಿ ಈಗ ಹಾಕೊಂಡಿವಿ ನಾವು. ಆಮೇಲೆ ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ್ರಿ. ಇದನ್ನು ಮೂರು ಸೀಟಿ ಹೊಡೆಯೋವರೆಗೂ ಬಿಟ್ಬಿಡೋಣ್ರಿ ನಾವು. ನೋಡ್ರಿ ಈಗ ಒಂದು ಸೀಟಿ ಹೊಡೆದು ಅದು ನೆಕ್ಸ್ಟ್ ಸೀಟಿ ಎಲ್ಲ ತೋರಿಸಿಲ್ರಿ, ನಮ್ಗೆ ಅಷ್ಟು ಸೀಟಿ ತೋರ್ಸಾಕತ್ತಿದ್ದಾರೆ ನಿಮ್ಗೆ ನಾನು. ನೋಡ್ರಿ ಇದೆಲ್ಲ ಕುದ್ದತಿ. ಈಗ ಇದಕ್ಕೆ ಲಾಸ್ಟಿಗೆ ನಾವು ಪಾನಿ ಕೊಡ್ ಕೊಡ್ಕೊಳತ್ತೀನಿ ಅಂದ್ರೆ ಮ್ಯಾಲ್ಗಡೆ ಹಾಕೊಳಕ್ರಿ ತುಪ್ಪ ಹಾಕೊಳಕತ್ತೀನಿ ರೀ. ಈಗ ತುಪ್ಪು ಒಂದು ಟೇಬಲ್ ಸ್ಪೂನ್, ಆಮೇಲೆ ಜೀರಿಗೆ ಒಂದು ಟೇಬಲ್ ಸ್ಪೂನ, ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ಎರಡು ಮೆಣ್ಸಿನ್ಕಾಯಿ ಹಾಶ್ ಒಣ ಮೆಣ್ಸಿನ್ಕಾಯಿ. ನಮ್ಮ ಕಡೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಂದರೂ ಆರಾಮ ಸಿಕ್ಬಿಡುತ್ತೆ, ಅದಂತೂ ಹಾಕಿದ್ರೆ ಒಳ್ಳೇದ್ರಿ. ನಮ್ಮಲ್ಲಿ ಇರಲಿಲ್ಲ ಅಂದ್ರೆ ನಾನು ಇದು ನಾರ್ಮಲ್ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೆ ರೀ. ಅದಕ್ಕೆ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡೆ ನೋಡಿರಿ. ಈಗ ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡೆ ರೀ. ಆಮೇಲೆ ಇದು ನೋಡಿರಿ, ಈಗ ನಮ್ದು ಕಿಚಡಿ ಹಿಂಗೆ ರೆಡಿ ಆಗೈತಿ. ಎಷ್ಟು ಬಾರಿ ಕಾಣತೈತಲ್ರಿ, ಎಲ್ಲ ವೆಜಿಟೇಬಲ್ಸ್ ಎಷ್ಟು ಚಂದ ಕಾಣತತ್ತ ನೋಡ್ರಿ. ಈಗ ನೋಡಿರಿ ಇದು ಕಿಚಡಿ. ಈಗ ಈ ಕಿಚಡಿ ತೆಳ್ಳಗಿದ್ರನ ಒಳ್ಳೇದ್ರಿ, ಹಿರಿಕರಿಗೆಲ್ಲ ಹಾಕಕ್ಕೆ ಕೊಡಕ್ಕೆ, ಆಮೇಲೆ ಮಕ್ಳಿಗೆ ತಿನ್ಸೋಕ್ಕೂ ಇದು ತೆಳ್ಳಗಿರ್ಬೇಕು ರೀ. ಈಗ ನೋಡಿರಿ ನಮಗೆ ಲಾಸ್ಟಿಗೆ ಈ ಥರ ಆಗೈತೆ ರೀ. ನಾನು ಅದು ಪಾನ್ಗಿ ಹಾಕಿ ಇಟ್ಕೊಂಡಿದ್ದೆ ಅಲ್ರಿ, ಅದನ್ನು ಇದ್ರ ಮ್ಯಾಗ ಸುರಿ ಬಿಟ್ಟೆ ನಾನು. ನೋಡಿರಿ ನಮ್ಮ ಲಾಸ್ಟ್ ಕಿಚಡಿ ಹೆಂಗೆ ಕಾಣತ್ರಿ. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ ರೀ ನಾನು. I hope ನೀವು ನಮ್ದು ವೆಜಿಟೇಬಲ್ ಕಿಚಡಿ ಇಷ್ಟಪಡ್ತೀರಿ ಅಂದ್ಕೊಂಡಿದ್ದೀನಿ ರೀ. ಇಷ್ಟ ಆಗಿದ್ರೆ ನೀವು ನಮ್ದು ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ತೋದನ್ನು ಮರಿಬೇಡ್ರಿ. ಧನ್ಯವಾದಗಳು.